ಚೀನಾದ ನೆರೆಯ ದೇಶಕ್ಕೆ ಈಗ ಭಾರತದ ರಕ್ಷಾ ಕವಚವೇ. philippines ತಲುಪಿತು ಭಾರತದ ಸೂಪರ್ಸಾನಿಕ್ ಕ್ಷಿಪಣಿ. ಇದು ಭಾರತದ ಅತಿ ದೊಡ್ಡ ರಕ್ಷಣಾ ರಫ್ತು ಒಪ್ಪಂದ. ಹಾಗಾದ್ರೆ ಬ್ರಹ್ಮೋಸ್ ಮಿಸೈಲ್ನ ವಿಶೇಷತೆ ಏನು ಗೊತ್ತಾ? ಎರಡು ಸಾವಿರದ ಹದಿನಾಲ್ಕರ ನಂತರ ಭಾರತದ ಮಿಲಿಟರಿ ಕ್ಷೇತ್ರದಲ್ಲಿ ಅಮೋಘವಾದ ಬದಲಾವಣೆಗಳು ಹಾಗೂ ಪ್ರಗತಿಗಳಾಗಿವೆ. ತನ್ನ ಬಲಿಷ್ಠ ರಕ್ಷಣಾ ಪಡೆ ಮತ್ತು ಶಸ್ತ್ರಾಸ್ತ್ರಗಳಿಂದಲೇ ಈಗ ವಿಶ್ವದ ಗಮನವನ್ನು ಭಾರತ ಸೆಳೆಯುತ್ತಿದೆ. ಭಾರತದ ರಕ್ಷಣಾ ಉತ್ಪನ್ನಗಳನ್ನು ಈಗ ಹೆಚ್ಚಾಗಿ ಭಾರತದಲ್ಲೇ ತಯಾರಿಸಲಾಗುತ್ತಿದೆ. ಇದರ ಜೊತೆಗೆ ವಿದೇಶಗಳಿಗೆ ಭಾರತದಿಂದ ಇವುಗಳ ರಫ್ತು ಕೂಡ ಕ್ರಮೇಣ ಹೆಚ್ಚುತ್ತಿದೆ. ಭಾರತದ ಮಿಲಿಟರಿ ಸಾಮರ್ಥ್ಯ ಈಗ ತನ್ನದೇ ದೇಶದಲ್ಲಿ ಮಾತ್ರವಲ್ಲದೆ ಇತರ ದೇಶಗಳಲ್ಲಿಯೂ ಸಾಬೀತಾಗುತ್ತಿದೆ. ಭಾರತದ ಅತ್ಯಾಧುನಿಕ ಸೂಪರ್ಸಾನಿಕ್ ಕ್ಷಿಪಣಿ ಈಗ ಚೀನಾದ ನೆರೆಯ ದೇಶವನ್ನು ತಲುಪಿದೆ. ಭಾರತವು ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ ಸಿಸ್ಟಂನ ಎರಡನೇ ಬ್ಯಾಟರಿಯನ್ನು philippines ಗೆ ಕಳುಹಿಸಿದೆ. ಭಾರತದ ಮೇಕ್ ಇನ್ ಇಂಡಿಯಾ ಮತ್ತು ಮೇಕ್ ಫಾರ್ the world ಪರಿಕಲ್ಪನೆಯ ಅನ್ವಯ ಭಾರತ ಮತ್ತು philippines ನಡುವೆ ಎರಡು ಸಾವಿರದ ಇಪ್ಪತ್ತೆರಡರ ಜನವರಿಯಲ್ಲಿ ಸಹಿ ಹಾಕಲಾದ ಎರಡು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಒಪ್ಪಂದದ ಪ್ರಕಾರ ಭಾರತವು ಮೂರು ಬ್ಯಾಟರಿಗಳೊಂದಿಗೆ ಬ್ರಹ್ಮೋಸ್ ಕ್ರೂಸ್ ಮಿಸೈಲ್ ಸಿಸ್ಟಮ್ ಅನ್ನು philippines ಗೆ ಪೂರೈಸಬೇಕಾಗುತ್ತದೆ. ಹಾಗಾಗಿ ಮೊದಲ ಬ್ಯಾಟರಿಯನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಮಾನದ ಮೂಲಕ ರವಾನಿಸಲಾಗಿತ್ತು. ಇದೀಗ ಎರಡನೇ ಬ್ಯಾಟರಿಯನ್ನು ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ನಲ್ಲಿ ಸಮುದ್ರದ ಮೂಲಕ ಕಳುಹಿಸಿಕೊಡಲಾಗಿದೆ. ಮೂರನೇ ಬ್ಯಾಟರಿಯನ್ನು ಮುಂಬರುವ ತಿಂಗಳುಗಳಲ್ಲಿ ತಲುಪಿಸಲಾಗುವುದು. ಇನ್ನು ಇದು ಭಾರತದ ಅತಿ ದೊಡ್ಡ ರಕ್ಷಣಾ ರಫ್ತು ಒಪ್ಪಂದವಾಗಿದ್ದು, philippines ಈ ಕ್ಷಿಪಣಿಯ ಮೊದಲ ಅಂತಾರಾಷ್ಟ್ರೀಯ ಗ್ರಾಹಕವಾಗಿದೆ. ಇದು ಭಾರತದ ಜಾಗತಿಕ ರಕ್ಷಣಾ ಇಮೇಜ್ ಅನ್ನು ಬಲಪಡಿಸುತ್ತಿದೆ. ಈ ಕ್ಷಿಪಣಿಯ ವಿಶೇಷತೆ ಏನು? ಭಾರತ ಮತ್ತು ರಷ್ಯಾ ನಡುವಿನ ಪಾಲುದಾರಿಕೆಯಲ್ಲಿ ಬ್ರಹ್ಮೋಸ್ ಕ್ಷಿಪಣಿಯನ್ನು ಅಭಿವೃದ್ಧಿಪಡಿಸಲಾಗಿದೆ. ಇದು ಟೂ ಪಾಯಿಂಟ್ ಏಟ್ ಮ್ಯಾಕ್ ಅಂದರೆ ಶಬ್ದದ ವೇಗಕ್ಕಿಂತ ಸುಮಾರು ಮೂರು ಪಟ್ಟು ವೇಗವಾಗಿದೆ. ಇದರ ವ್ಯಾಪ್ತಿಯು ಇನ್ನೂರ ತೊಂಬತ್ತು ಕಿಲೋಮೀಟರ್ ವರೆಗೆ ಇರುತ್ತದೆ. ಇದು ಅತ್ಯಂತ ನಿಖರತೆಯೊಂದಿಗೆ ಗುರಿಯಿಡುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಕ್ಷಿಪಣಿಯನ್ನು ನೆಲ, ಸಮುದ್ರ, ಜಲಾಂತರ್ಗಾಮಿ ಮತ್ತು ವಿಮಾನದಂತಹ ವಿವಿಧ ಪ್ಲಾಟ್ಫಾರ್ಮ್ಗಳಿಂದ ಉಡಾಯಿಸಬಹುದು. ಇದನ್ನು ಮುಖ್ಯವಾಗಿ ಸಮುದ್ರ ಬೆದರಿಕೆಗಳನ್ನು ಎದುರಿಸಲು ಬಳಸಲಾಗುತ್ತದೆ ಮತ್ತು ಯಾವುದೇ ಶತ್ರು ನೌಕಾಪಡೆಗೆ ಪ್ರಮುಖ ಬೆದರಿಕೆಯನ್ನು ಒಡ್ಡಬಹುದು. ಚೀನಾದ ಆಕ್ರಮಣಕಾರಿ ಚಟುವಟಿಕೆಗಳನ್ನು ಗಮನದಲ್ಲಿಟ್ಟುಕೊಂಡು philippines ತನ್ನ ಸಮುದ್ರ ಗಡಿಗಳನ್ನು ರಕ್ಷಿಸುವ ಸಲುವಾಗಿ ಈ ಒಪ್ಪಂದವನ್ನು ಮಾಡಿಕೊಂಡಿದೆ. philippines ಇದನ್ನು ತನ್ನ ಮೆರೈನ್ ಕಾರ್ಪ್ಸ್ನ ಕರಾವಳಿ ರಕ್ಷಣಾ ಘಟಕದಲ್ಲಿ ಬಳಸುತ್ತದೆ. ಈ ಸಿಸ್ಟಂಗಳಲ್ಲಿ ಕ್ಷಿಪಣಿಗಳ ಹೊರತಾಗಿಯೂ ಮೊಬೈಲ್ ಲಾಂಚರ್ಗಳು, ರಾಡಾರ್ ಸಿಸ್ಟಮ್ಸ್ ಮತ್ತು ಕಮಾಂಡ್ ಅಂಡ್ ಕಂಟ್ರೋಲ್ ಘಟಕಗಳನ್ನು ಒಳಗೊಳ್ಳಲಾಗಿದೆ. ಇದು philippines ನ ಕಣ್ಗಾವಲು ಮತ್ತು ರೆಸ್ಪಾನ್ಸ್ ಕೆಪಾಸಿಟಿಯನ್ನು ಹೆಚ್ಚಿಸುತ್ತದೆ. ಇದರಿಂದಾಗಿ ಕಡಲ ಕ್ಷೇತ್ರದಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳಲಾಗುತ್ತದೆ. ಇನ್ನು philippines ನ ಇಪ್ಪತ್ತೊಂದು ಸೈನಿಕರಿಗೆ ಭಾರತದಲ್ಲಿ ಬ್ರಹ್ಮೋಸ್ ಸಿಸ್ಟಮ್ ಅನ್ನು ನಿರ್ವಹಿಸಲು ತರಬೇತಿ ನೀಡಲಾಗಿದ್ದು, ಅವರ ಕಾರ್ಯಾಚರಣೆಯ ಸನ್ನದ್ಧತೆಯನ್ನು ಬಲಪಡಿಸಲಾಗಿದೆ. ಈ ರೀತಿಯಾಗಿ ಭಾರತವು ಕೇವಲ ವ್ಯವಸ್ಥೆಗಳನ್ನು ಮಾತ್ರವಲ್ಲದೆ ತಂತ್ರಜ್ಞಾನ ಮತ್ತು ಕೌಶಲ್ಯಗಳನ್ನು ಸಹ ರಫ್ತು ಮಾಡುತ್ತಿದೆ.
ಭಾರತದ ರಕ್ಷಣಾ ಪಡೆಗಳು ಅವುಗಳ ಗಾತ್ರ, ಬಲ ಮತ್ತು ಮುಂದುವರಿದ ತಂತ್ರಜ್ಞಾನದಿಂದ ಜಾಗತಿಕ ವೇದಿಕೆಯಲ್ಲಿ ಅಲೆಗಳನ್ನು ಸೃಷ್ಟಿಸುತ್ತಿವೆ. ಭಾರತವು ಜಾಗತಿಕ ಮಿಲಿಟರಿ ಶಕ್ತಿಶಾಲಿ ರಾಷ್ಟ್ರಗಳೊಂದಿಗೆ ಸ್ಪರ್ಧಿಸುವ ಗುರಿಯನ್ನು ಹೊಂದಿಲ್ಲವಾದರೂ ಭಾರತದ ಸಾಮರ್ಥ್ಯವನ್ನು ಈಗ ಜಗತ್ತಿನ ಅನೇಕ ರಾಷ್ಟ್ರಗಳು ತಾನಾಗೇ ಒಪ್ಪಿಕೊಳ್ಳುತ್ತಿವೆ ಅನ್ನೋದರಲ್ಲಿ ಯಾವುದೇ ಅನುಮಾನವಿಲ್ಲ.